ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಮುಂಗಾರು ಮಳೆ ನ್ಯೂಸ್. ಮುಂಗಾರು ಮಳೆ ಇದು ಮಳೆ ಇಲ್ಲದೆ ಬೆಳೆ ಇಲ್ಲ ಎಂಬುದು. ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶುಕ್ಲಾರ್.
सभी को मेरा प्रणाम। मेरा नाम है सादिक नदाफ।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಜಯ್ ಕರೆಪ್ನವರ್. ಈಗ ಒಂದು ಮಳೆಯಿಂದ ಆಗಿರುವ ನಷ್ಟದ ಘಟನೆ, ಮಲಪ್ರಭಾ ಡ್ಯಾಮಿನ ನಾಲ್ಕು ಗೇಟುಗಳನ್ನು ತೆರೆದಿದ್ದಾರೆ. ಡ್ಯಾಮಿನ ಒಂದು ಹೊಳೆಯ ನೀರಿನಿಂದ ಮುನವಳ್ಳಿ ಎಂಬ ಗ್ರಾಮ ಮುಳುಗಿತು.
हम अभी वापस आते हैं एक छोटा से ब्रेक के बाद।
ನಾವು ನಿಮಗೆ ಮರಳಿ ಸಿಗುತ್ತೇವೆ ಒಂದು ಪುಟ್ಟ ವಿರಾಮದ ನಂತರ.
ನಮ್ಮ ಬಾಸ್ ಫೋನ್ ಎತ್ತಲೆ,
ಟ್ರಿಂಗ್ ಟ್ರಿಂಗ್.
ಫೋನ್ ಎತ್ತಲೆ.
ಯಾರಿದ್ದಾರೆ ಸತ್ತಿದ್ದಾರೆ? ಎದಕ್ಕೂ ಮುಂಜಾನೆ ಫೋನ್ ಹಚ್ಚಿದ್ರಿ?
ಓ, ನಿಮ್ಮ ಬಾಸ್ ಇನ್ನೂ ಸತ್ತಿಲ್ಲ.
Eat 5 star, do nothing.
ಏನೇನೋ ನಷ್ಟಗಳಾಗುತ್ತೆ ಎಲ್ಲ ತಿಳಿದುಕೊಂಡಿದ್ದೀರಾ. ಹಾಗಾದರೆ ನಾವು ಈಗ ನಮ್ಮ ವರ್ಗಿದಾರವರಿಗೆ ಕಾಲ್ ಮಾಡಿ ಕೇಳೋಣ. ನೀರಿನ ಬರಗಾಲ ಒಂದು ಹೇಗೆ ನಡೆಯಿತು ಅಂತ ಕೇಳೋಣ. ಬರಗಾಲ ಒಂದು ಕಾರಣದಿಂದ ಏನೇನೋ ನಡೆಯಿತು ಅಂತ ಸ್ವಲ್ಪ ಹೇಳುತ್ತೀರಾ?
ಹಾ, ನೋಡೋಣ ಬನ್ನಿ, ಈಗ ಬರ್ತಿದ್ದೇನೆ.
ಕೂಡ ಐತ್ರಿ. ಮನ್ಯಾಗ ಬಾಂಡೆ ಒಗ್ಯಾಣ ಮಾಡಾಕ ನೀರೇ ಅಲ್ರಿ. ನಳ ನೋಡಿದ್ರೆ 2-3 ವಾರ ಬಂದೇ ಅಲ್ರಿ. ಹೆಂಗಾರ ಮಾಡಿ ಪಟ್ ಪಟ್ ಅಂತ ಹೋಗಿ ವ್ಯವಸ್ಥೆ ಮಾಡ್ರಿ ನೀರಿಂದ.
ನೀರ್ ಎಲ್ಲಿಂದ ತರಲಿ? ನೆಲ ಗುದ್ದಿ ನೀರ್ ತೆಗಿಲ, ಗೋಡೆ ಗೋಡೆ ಹೊಡೆದ್ ನೀರ್ ತೆಗಿಲ, ಆಕಾಶ ನಲಗಿಸಿ ಮಳೆ ಬರ್ಸ್ಲಿ, ಎಲ್ಲಿಂದ ತರಲಿ? ಕೆರೆ ಗಿರಿ ಎಲ್ಲ ಬಂದ ನೀರು ಎಲ್ಲಿಂದ ತರಲಿ?
ಏ ನಮ್ಗ ನೀರಿಲ್ಲ, ಏನ್ ಕುಡಿತೀವಿ ನೋಡ್ರಿ. ನಮ್ಮ ಹುಡುಗ ಸೇತ್ ಹಿಂಗ ಅನ್ನತಾನ ಪಾಪ. ನೀರಿನ ವ್ಯವಸ್ಥೆ ಮಾಡ್ರಿ ಲಘು.
ಬಾವಿಯಲ್ಲಿ ನೀರಿಲ್ಲ, ಎಲ್ಲಿ ನೀರಿಲ್ಲ, ನಾ ಏನ್ ಮಾಡ್ಲಿ?
ಈಗ ಈ ಬರಗಾಲದಿಂದ ಜನರು ಹೇಗೆ ಹೇಗೆ ಮಾಡ್ತಿದ್ದಾರೆ, ನೀರು ಎಲ್ಲಿಂದ ತರೋಣ ಅಂತ ಹೇಳುತ್ತಿದ್ದಾರೆ. ಹಲೋ ಸಂಜಯ್, ಹಲೋ, ನೋಡಿದ್ರಲ್ಲ?
ಹಲೋ. ಹಾ, ನೋಡಿದ್ದೀವಿ ಸಂಜಯ್.
ಎಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ಮುಂಗಾರು ಮಳೆ ನ್ಯೂಸ್. ಇದು ಮಳೆ ಇಲ್ಲದೆ ಬೆಳೆಯಿಲ್ಲ. ಈಗ ನಿಮ್ಮೆಲ್ಲರಿಗೂ ಗೊತ್ತೇ ಆಗಿರುತ್ತದೆ, ಒಂದೊಂದು ಹನಿಯು ಕೂಡ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಎಂದು. ಈಗ ನಮ್ಮ ಮುಖ್ಯ ಅತಿಥಿಯಾದ ರೋಹಿತ್ ಭೋಸ್ಲೆವನ್ನು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಇವರು ರೋಹಿತ್ ಭೋಸ್ಲೆ ಅವರು. ಇವರು ಚಕ್ರ ಎಸೆತದಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಮುಟ್ಟಿದ್ದಾರೆ. ಈ ತರದ ಸಾಧನೆ ಮಾಡುವವರು ಬಹಳ ಜನ ಇದ್ದಾರೆ, ಆದರೆ ಅವರಿಗೆ ಅವಕಾಶ ಇಲ್ಲ. ರೋಹಿತ್ ಭೋಸ್ಲೆ ಅವರೇ, ನೀವು ಆ ತರದ ವ್ಯಕ್ತಿಗಳಿಗೆ ಏನನ್ನು ಹೇಳಲು ಇಷ್ಟಪಡುತ್ತೀರಾ?
ಆದ್ರೆ ಅವ್ರಿಗೆ ಅವಕಾಶ ಸಿಗುದಿಲ್ಲ. ಅವ್ರು ತಮ್ಮ ಗುರಿ ಮುಟ್ಟಕ್ಕಾಗಲ್ಲ. ಆದ್ರೆ ಅವ್ರಿಗೆ ಅವಕಾಶ ಸಿಕ್ಕಾಗ ಅವರು ತಮ್ಮ ಗುರಿ ಮುಟ್ಬೇಕು. ಆದ್ರೆ ನನಗೆ ಅದು ಅವಕಾಶ ಸಿಕ್ತು, ನಾ ನನ್ನ ಗುರಿ ಮುಟ್ಟಕ್ಕೆ ಟ್ರೈ ಮಾಡಿದ್ನಿ. ಆದ್ರೆ ಜಿಲ್ಲಾ ಮಟ್ಟಕ್ಕೆ ಅಲ್ಲಿ ಮಟ್ಟ ಹೋಗೇನಿ. ಅದಕ್ಕೆ ನನಗೆ ಭಾಳ ಖುಷಿ ಐತಿ.
ನಮ್ಮ ರೋಹಿತ್ ಭೋಸ್ಲೆ ಹಾಗೆ ನೀವು ಅವಕಾಶ ಸಿಕ್ಕಾಗ ಅದನ್ನು ಬಳಸ್ಕೊಳ್ಬೇಕು. ನಿಮ್ಗೆ ಬೇಕಾದಾಗ ಅವು ಅವಕಾಶಗಳು ಸಿಗುವುದಿಲ್ಲ.
ये न्यूज़ आने वाले दिनों में अच्छा तरह खबर देना है और उसी तरह खबर ये कर्नाटक जनता को अच्छे अच्छे जो स्थितिगति के बारे में, जो हवामान की वृद्धि के बारे में, उसी तरह हमारे जो कर्नाटक में होने वाला बरसात की बारे में सभी किसानों को, जब कर्नाटक जनता को कुछ खबरें सुनाने के लिए प्रयत्न करना।
ಈ ತರದ ವಿಚಾರಗಳಿಗಾಗಿ ನೀವು ನೋಡ್ತಾ ಇರಿ ಮುಂಗಾರು ಮಳೆ ನ್ಯೂಸ್. ನಾವು ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇವೆ.